ಎಲ್ಲರಿಗೂ ನಮಸ್ಕಾರಗಳು. Welcome back to my channel. ನಾನು ಇವತ್ತು ಏನು ರೆಸಿಪಿನ ಮಾಡ್ತಾಯಿದ್ದೀನಿ ಅಂತಂದರೆ ಬೀನ್ಸ್ಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ನಾನು ಸಣ್ಣದಾಗಿ ಬೀನ್ಸ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಒಂದು ಟಮಾಟ, ಈರುಳ್ಳಿ, ಹಾಗೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ನೋಡಿ. ಅದು ಕುದಿಸ್ಕೊಳ್ಳೋಕ್ಕೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಬೀನ್ಸ್ಕಾಯಿ ಎಲ್ಲ ಕಟ್ ಮಾಡಿರೋದು ಬೆಳ್ಳ ಅದಕ್ಕೆ ಹಾಕೋತಾ ಇದ್ದೀನಿ ನೋಡಿ ನಾನು. ಇವಾಗ ಅದಕ್ಕೆ ಒಂದು ಲೋಟ ನೀರು ಹಾಕಿ ನಾನು ಎರಡು ವಿಸಿಲ್ನ ಕೂಗಿಸ್ಕೋತೀನಿ ನೋಡಿ. ಇವಾಗ ಈ ಕಡೆ ಅಂತೂ ವೈಟ್ ರೈಸ್ನ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನೋಡಿ ಕುದ್ದಿದೆ. ನಾನು ಯಾವ ರೀತಿ ಕು ಎಷ್ಟು ಸಾಫ್ಟಾಗಿ ಕುದಿಸ್ಕೋಬೇಕು, ಎಷ್ಟು ಲೇಯರ್ ಆಗಿರಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಪ್ರೆಸ್ ಮಾಡಿದ್ರೆ ಈ ಥರ ಆಗಬೇಕು, ಅಷ್ಟು ಕುದಿಸ್ಕೊಂಡ್ರೆ ಸಾಕು. ಇಲ್ಲಿ ನೋಡಿ ನೀರು ನೀರನ್ನ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಪಾತ್ರೆ ಕಾಯ್ದೆ, ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕಿ, ಇವಾಗ ಕಾಯ್ದೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆನ ಹಾಕಿ ಚಟ್ಪಟ ಅಂತ ಇರುವಾಗ ಈರುಳ್ಳಿನ ಹಾಕಿ, ಹಾಗೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಳ್ಳಿ. ಒಣ ಕರಿಬೇವನ್ನ ಹಾಕಿ ಸ್ವಲ್ಪ ಕೊತ್ತಂಬರಿನ ಹಾಕಿ, ಇವಾಗ ನಾನು ಟಮಾಟನ ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಕ್ರಿಸ್ಪ್ ಸ್ವಲ್ಪ ಸಾಫ್ಟ್ ಆಗಿದ ಮೇಲೆ ಅದಕ್ಕೆ ಅವು ಸೋಸ್ಕೊಂಡಿರುವಂಥ ಬೀನಿಸ್ಕಾಯಿನ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಸಾಲ್ಟು, ನಿಮಗೆ ಬೇಕಾದಷ್ಟು ಖಾರನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮುಚ್ಚಿಬಿಡಿ ಒಂದು ಐದು ನಿಮಿಷನ. ಇಲ್ಲಿ ನೋಡಿ ಕುದೀತಾ ಇದೆ. ಇವಾಗ ಸ್ವಲ್ಪ ಹಿಂಡಿ, ಶೇಂಗಾ ಹಿಂಡಿನ ಹಾಕ್ಕೊಂಡು ಸ್ವಲ್ಪ ನೀರು ಬಿಟ್ಟು ಚೆನ್ನಾಗಿ ಮತ್ತೆ ಮುಚ್ಚಿಡಿ. ನಾನು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ ನೋಡಿ. ಅದನ್ನು ಕುದ್ದಿದ ಮೇಲೆ ಮತ್ತೆ ಅದು ಗ್ರೇವಿ ಥರನೇ ಆಗುತ್ತೆ. ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ವಾ ಇಲ್ಲಿ ನೋಡಿ.
ಇವಾಗ ಲಾಸ್ಟಾಗಿ ಸ್ಟೇಜಲ್ಲಿ ಹೇಗಿದೆ ಅಂತ ಫೈನಲ್ ಆಗಿ ಕುದ್ದಿದೆ ನೋಡಿ, ಯಾವ ರೀತಿ ಕಾಣಿಸ್ತಾ ಇದೆ ಕುದ್ಮೇಲೆ ಅಂತ. ರೆಡಿಯಾಗಿದೆ ನೋಡಿ ಇವಾಗ ಪಲ್ಯನ. ನಮ್ಮ ಮನೆಯಲ್ಲಿ ಊಟ, ಅದಕ್ಕೆ ಗರಂ ರೊಟ್ಟಿ ಮತ್ತು ಚಿತ್ರಾನ್ನ, ವೈಟ್ ರೈಸ್ ಇದೆ ನೋಡಿ. ಊಟ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye friend.